74 ರೀ.
74ನೇ ವಯಸ್ಸಿನಾಗನು ಅಜ್ಜನ ಸೇವೆ ಮಾಡಕ್ ಬಂದಿರಲ್ಲಪ್ಪ ಮುದುಕಾಗಿ. ಯಾವ ಊರಿಂದ ಬಂದಿರಿ?
ಹೂವಿನಡಗಲಿ ತಾಲೂಕು ಗುಜ್ನೂರು.
ಎಷ್ಟು ದಿನ ಆತ್ರಿ ಬಂದು?
ಅಲ್ಲೇ ನಾವು ಈ ವರ್ಷ ಬೇರೆ ಕಲಾ ಸೇವಾದೊಳಗೆ ಇದ್ದೀವಿ.
ಸೇವೆ ಮಾಡ್ಕೋತಾನ ಇದ್ದೀರಿ, ಇಲ್ಲೇ ಇದ್ದೀರಿ? ಓ, ಊರಿಗೆ ಹೋಗಿಲ್ಲ ಯಾಕೆ ಅಜ್ಜ? ಊರಿಗೆ ಯಾಕೆ ಹೋಗಿಲ್ಲ?
ಅಜ್ಜನ ಸೇವೆ ಮಾಡ್ಬೇಕನ್ನೋದು ಒಂದು ಆಸೆ ಹುಟ್ಟಿತು. ಈಗ ಹಂಗಾಗಿ ಹೋಗಿಲ್ಲ. ಈಗಿನ ಪೀಳಿಗೆಗಳಿಗೆ ಫಸ್ಟ್ ಸಂಸ್ಕೃತಿ ಇಲ್ಲ.
ವರ್ಷ
ಗುರು ಯಾರು, ತಂದೆ ಯಾರು, ತಾಯಿ ಯಾರು, ಹಿರಿಯರು ಯಾರು, ಅವರು ಒಂದು ಸನ್ಮಾರ್ಗದರ್ಶನದೊಳಗೆ ನಾವು ಬದುಕಿದ್ರೆ ಮುಂದೆ ನಮ್ಮ ಜೀವನ ಪಾವನ ಆದೀತಲ್ಲ ಅಂತಕ್ಕಂಥ ನಮ್ಮ ಮಕ್ಕಳಿಂದ ಹಿಡಿದು ತನ್ನ ಮಕ್ಕಳು ಎತ್ತಿ ಹಿಡ್ಕೊಂಡು ಹೇಳ್ತಾ ಇದಾರೆ ಅಂತ ನೀವು ತಿಳ್ಕೊಳಕ್ ಹೋಗ್ಬೇಡ್ರಿ.
ಭಾವನೆ ಇಲ್ಲ. ಹ್ಮ್ ಹ್ಮ್
ಪ್ರಜೆ ಹುಟ್ಟತಕ್ಕಂಥ ಪ್ರಜೆನೇ ಈ ರೀತಿ ಐತಿ ಇವತ್ತು ಯುವ ಪೀಳಿಗೆಗಳು.
ಇಲ್ಲಿ ಬಂದು ವರ್ಷಕ್ಕೊಂದ್ಸಾರಿ ಒಂದು 10 ದಿನ ಜಾತ್ರೆ ಮೊದಲು 5 ದಿನ, ಜಾತ್ರೆ ಆದಮೇಲೆ 5 ದಿವಸ, ತೇರಾದ್ಮೇಲೆ ಸೇವೆ ಮಾಡಿ ಊರಿಗೆ ಹೋಗ್ತೀನಿ.
ಸೇವೆ ಮಾಡಿ ಹೋಗ್ಬಿಡ್ತೀರಿ.
ದೇವರು ಯಪ್ಪ ನನಗೆ ಆರೋಗ್ಯ ಬಗ್ಗೆ ಕೊಟ್ಟವನೆ. ಈವರೆಗೆ ಯಾವ ಮಾತ್ರೆ ಏನು BP ಮಾತ್ರೆ ಅದು ಶುಗರ್ ಮಾತ್ರೆ ನೋಡಿಲ್ಲ. ಇಲ್ಲಿ ಬಂದ ನನಗೆ ಆರೋಗ್ಯ ಚೆನ್ನಾಗಿ ಕೊಟ್ಟ ಸಾಕು ನನಗೆ, ಇನ್ನೇನು ಐಶ್ವರ್ಯ ಏನು ಬೇಡ ನನಗೆ.
ಬಂದಿರಿ.
ನಾನೊಬ್ಬನೇ ಹುಟ್ಟಿರೋನೊಬ್ಬ, ಸಾಯೋನೊಬ್ಬ, ಒಬ್ಬನೇ, ಎಲ್ಲಿಗೆ ಹೋದ್ರು ಒಬ್ಬನೇ ಬರೋದು.
ಅಮ್ಮ
ಅಮ್ಮ ತೀರ್ಕೊಂಡ್ರು.
ನಮಸ್ಕಾರ ಯವ್ವ,
ನಮಸ್ಕಾರ ರೀ.
ಆರಾಮಿದ್ದೀರಿ?
ಆರಾಮದೀವ್ರಿ.
ನಿಮ್ಮ ಆಶೀರ್ವಾದ ಇರ್ಲಿ.
ಆಯ್ತಪ್ಪ, ಒಳ್ಳೇದಾಗ್ಲಿ. ತುಂಬಾ ತುಂಬಾ ಸಂತೋಷ.
ಅಮ್ಮ ಆರಾಮದೀವ?
ಹಾಂ, ಆರಾಮ.
ಏನ್ ನಿಮ್ಮ ಹೆಸರು?
ಮಾಲಿಂಗಮ್ಮ ರೀ.
ಮಾಲಿಂಗಮ್ಮ. ಎಲ್ಲಿಂದ ಬಂದಿರಿ?
ರೋಡ್ ಕುಂದಿಲಿದ್ದ ಬಂದ್ವಿ.
ಹಾ,
ರೋಡ್ ಕುಂದಿಲಿದ್ದ ಬಂದ್ವಿ.
ಎಲ್ಲಿ ಬರ್ತದ ಅದು?
ಸಿನ್ನೂರು ಕಡೆ ಬರ್ತೈತಿ, ಅಂಬಾ ಮಠ ರೀ.
ಹಾ, ಇವತ್ತು ಬಂದಿರೇನ?
ಅಂಬಾ ಮಠ. ಇಲ್ಲ, 4 ದಿವಸ ಆಯ್ತು.
4 ದಿವಸ ಆತ. ಹ್ಮ್ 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 ಈಗ ಈ ಜಾತ್ರೆ ಮುಗಿಯೋ ತನಕ ಇಲ್ಲೇ ಇರ್ತೀರಿ?
ಹ್ಞೂ, ಒಂದು 8 ದಿವ್ಸ ಇರ್ತೀವಿ ರೀ.
ಏನು ಸೇವೆ ನಿಮ್ಮದು? ಏನು ಮಾಡ್ತೀರಿ?
ಇದನ್ನ ಮಾಡ್ತೀವ್ರಲ್ಲ, ಪಲ್ಯ ಸೋಸೋದು, ಇದನ್ನೇ ಮಾಡ್ತೀವಿ ನೋಡಿರಿ.
ಪಲ್ಯ ಸೊಸೋದು.
ಹ್ಞೂ ರೀ.
ಎಷ್ಟು ಜನ ಬಂದಿರಿ ನೀವು?
ನಾವು ಒಂದು 4 ಮಂದಿ ಬಂದೀವಿ ರೀ.
4 ಮಂದಿ.
ಹ್ಞೂ ರೀ.
ಇರೋದು ಎಲ್ಲಿರ್ತೀರಿ ಮತ್ತೆ?
ಅಲ್ಲೇ ನಮ್ಮ ಮನೆ ಐತ್ರಿ. ನಮ್ಮ ಮನೆ ಓಕೆ ಬರೋದು, ಕೆಲಸ ಇದು ಡ್ಯೂಟಿ ಇದು ಮಾಡೋದು, ಸೇವೆ ಮಾಡೋದು, ಹೋಗೋದು.
ದಿನ ಬರೋದು, ಹ್ಞೂ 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 ಏನಿದೆ ನಿಮ್ಮ ಹೆಸರೇನು?
ಮಾಲಿಂಗಮ್ಮ.
ಮಾಲಿಂಗಮ್ಮ. ಬಾ ಬಾ. ಯಾಕೆ ಇಷ್ಟು ನಡ್ಕೊಳ್ಳೋದಾರ ಯಾಕೆ ನೀವು?
ಅಲ್ರಿ, ಮಕ್ಕಳು ಮೊಮ್ಮಕ್ಕಳು ಸಲುವಾಗೆಲ್ಲ ಮಾಡೋದು.
ಹ್ಞೂ
ಹ್ಞೂ, ಅವ್ರು ಚಲೋ ಇರಲಿ ಅಂತ ನಾವು ಈಗ ವಯಸ್ಸಾದ್ಮೇಲೆ ಮಾಡೋದು.
ಹ್ಞೂ ಹ್ಞೂ ಬಾ ಬಾ ಬಾ. ಮೊಮ್ಮಕ್ಕಳು ಚಲೋ ಇರಲಿ, ಮಕ್ಕಳು ಚಲೋ ಇರಲಿ ಅಂತೇಳಿ ಅಜ್ಜನ ಸೇವೆ ಮಾಡಕತ್ತಿರಲ್ಲ.
ಮಕ್ಕಳು ಚಲೋ ಇರಲಿ. ಹ್ಞೂ ರೀ. ಹೌದು ರೀ, ಹೌದು ರೀ. ಮಕ್ಕಳ ಸಲುವಾಗಿ ಮೊಮ್ಮಕ್ಳ ಸಲುವಾಗಿ ರೀ ಈಗ ಮಾಡೋದು. ನಮ್ಮದೆಲ್ಲ ಮುಗಿದೋಗೈತೆ.
ಹ್ಞೂ ಹ್ಞೂ ಏನು ಓದಿರಿ ನೀವು?
ಏನೂ ಓದಿಲ್ಲ ರೀ ನಾವು.
ಏನೂ ಓದಿಲ್ಲ ಅಂದ್ರೂ ಇಷ್ಟು ಬುದ್ಧಿ ಐತೆ ನಿಮಗೆ, ಎಂಥ ಬುದ್ಧಿ ಅದಲ್ಲ.
ಮಾಡ್ಬೇಕು ಅಂದ್ರೆ ಸೇವೆ ಮಾಡ್ಬೇಕಂತೇಳಿ ಆತ ಅಜ್ಜ ನಮಗೆ ಶಕ್ತಿ ಕೊಟ್ಟಾನ ಮಾಡ್ತೀವಿ.
ಹ್ಞೂ ಹ್ಞೂ
ಇಲ್ಲ ಅಂದ್ರೆ ಸುಮ್ಮನೆ ಕುಂತ್ರೆ ನಾವೇನು ಮಾಡ್ತೀವಿ.
ಅಜ್ಜನ ಜಾತ್ರೆ ಎಷ್ಟು ವರ್ಷದಿಂದ ನೋಡ್ತಿದ್ದೀರಿ?
ಈಗ ಅಲ್ಲೇ ಭಾಳ ವರ್ಷ ಆತ್ರಿ, ಅವಾಗವಾಗ ಬರ್ತಿದ್ದೆ ರೀ. ಈಗ 2 ವರ್ಷ ಸೇವೆ ಮಾಡಕ್ಕೆ 2 ವರ್ಷ ಆಯ್ತು.
ಹ್ಞೂ ಈ ಕಾಯಿಪಲ್ಯ ಸೋಸೋದು ಇದನ್ನ ಮಾಡೋದು ಮಾಡಾಕತ್ತೀರಿ. ಓಕೆ ಅಮ್ಮ, ಮಾಡಮ್ಮ, ನಮಸ್ಕಾರ.
ಹ್ಞೂ ರೀ, ನಮಸ್ಕಾರ.
ನಿನ್ನ ಮಕ್ಳು ಎಷ್ಟು ಅಂತ ಕೇಳಿದೆ ಅಷ್ಟ.
ಮಕ್ಕಳು ರೀ ಮೂವರು ಮಂದಿಗೆ, ಮೂರು ಗಂಡು ಮಕ್ಕಳು ರೀ, ಒಬ್ಬಾಕಿ ಹೆಣ್ಮಗಳು ರೀ.
ಹ್ಞೂ, ಏನು ಮಾಡ್ತಾರ ಅವರು?
ಒಬ್ಬಾತ ZP ಇದ್ದನು ರೀ, ಒಬ್ಬಾತ ಅಧ್ಯಕ್ಷ ಆಗ್ಯಾನ, ಪಂಚಾಯತಿ ಅಧ್ಯಕ್ಷ ಆಗ್ಯಾನ,
ಹಾಂ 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 ಹಾಂ. ಇನ್ನೊಬ್ಬರು
CPI ಆಗ್ಯಾನ.
ಯಾವ ತಾಲೂಕಿಗಿದ್ದಾರೆ?
ಅವರು ಈಗ ಕುರುಗೋಡು ನೌಕರಿ ಮಾಡ್ತಾರೆ.
ಕುರುಗೋಡ್ದಾಗ ನೌಕರಿ ಮಾಡ್ತಾರೆ. ನೋಡು, ಮಗ ಪೊಲೀಸ್ ಅಧಿಕಾರಿ ಅದಾರ. ನೀವು ನೋಡಿದ್ರೆ ಇಲ್ಲಿ ಜನಸಾಮಾನ್ಯರಂತೆ ಬಂದು ಸೇವೆ ಮಾಡಕ್ ಬಂದಿರಲ್ಲ, ಎಷ್ಟು ಹಿಗ್ಗಾತ್. ನನಗೆ ಭಾಳ ಖುಷಿ ಆತಮ್ಮ ನಿಮ್ಮನ್ನು ಮಾತಾಡಿಸಿ.
ಖುಷಿ ರೀ. ಮತ್ತು ನಾವೇನು ಯಾರು ಸೇವೆ ಮಾಡಲ್ಲ ರೀ, ದೇವ್ರ ಸೇವೆ ಮಾಡ್ತೀವಲ್ಲ ರೀ.
ಹಾಂ ಹ್ಞೂ, ಅದೇ ಅದೇ ಸೇವಾ ಮಾಡುವ ಮನೋಭಾವನೆ ಇದೆಯಲ್ಲ. ಹಾಂ, ಓಕೆ ಅಮ್ಮ, thank you, ನಮಸ್ಕಾರ. ಖುಷಿ ಆಯ್ತು ನಿಮ್ಮನ್ನು ಮಾತಾಡಿಸಿ. ನಮಸ್ಕಾರ ರೀ, ಎಲ್ಲಿಂದ ಬಂದಿರಿ?
ನಮಸ್ಕಾರ ರೀ. ನಾವು ಕುಕನೂರು ತಾಲೂಕು ಹಿರೇಂಚನ ಗ್ರಾಮ ಘಟಕದ ರೈತ ಸಂಘ ಸಾವಿತ್ರಿ ತೆಗ್ಗಿನಮನಿ.
ಹ್ಞೂ
ನಾವು 10 ವರ್ಷ ಆತ್ರಿ ಸರ್ ಇಲ್ಲಿ ಬರಕತ್ತು.
ಹ್ಞೂ
ಫಸ್ಟಿಗೆ 5 ವರ್ಷ ಪಾದಯಾತ್ರೆ ಬಂದೀವಿ ರೀ.
ಹ್ಞೂ
ಆಮೇಲೆ 3 ವರ್ಷನೂ ಇಲ್ಲಿ ಸೇವೆ ಮಾಡಿ ಹೋಗಿ ಮತ್ತು ಎಲ್ಲ ಕಡೆ ಈ ಅಜ್ಜನ ಸೇವೆ ನೋಡಿ ತುಂಬ ಸಂತೋಷ ನಮಗೆ.
ಹ್ಞೂ
ನಾವು 25 ಜನ ರೈತ ಸಂಘದವ್ರು ಕರ್ಕೊಂಬರ್ತೀವಿ ರೀ.
ಹ್ಞೂ
ಇಲ್ಲಿ ಏನು ಯಾವುದು ಕೊರತೆ ಇಲ್ಲ, ಏನೂ ಇಲ್ಲ. ಎಲ್ಲ ಅಜ್ಜರು ನಮಗೆ ಸರಿಯಾದ ವ್ಯವಸ್ಥೆ ಮಾಡಿ ನಮಗೆ ಬೇಕಾಗಿದ್ದು ಕೊಟ್ಟು ಎಲ್ಲ ಮಾಡಿ ಚೆಂದಾಗಿ ಇದನ್ನು ನಡ್ಸಕತ್ತಾರೆ ರೀ.
ಹ್ಞೂ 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 ಹ್ಞೂ.
ಯಾವತ್ತಾದರೂ ಈ ಸೇವೆಯನ್ನು ಸಲ್ಲಿಸಿದವರಿಗೆ ಧನ್ಯವಾದ.
ಓಕೆ ಅಮ್ಮ, ಓಕೆ. ಬನ್ನಿ ವೀಕ್ಷಕರೇ, ಇಲ್ಲಿ ಯಾರೋ ರೈತರು ರಾಶಿಗಟ್ಲೆನೆ ನೇರವಾಗಿ ತಂದು ಅಜ್ಜನ ಜಾತ್ರೆಗೆ ಉಳ್ಳಾಗಡ್ಡಿಯನ್ನು ಕೊಟ್ಟಾರ. ಇದ್ರ ಬಗ್ಗೆ ಒಂಚೂರು ಮಾಹಿತಿ ಪಡ್ಕೊಳ್ಳೋಣ. ಅಜ್ಜರ ನಮಸ್ಕಾರ. ಯಪ್ಪ ಆರಾಮದಿರಿ?
ನಮಸ್ಕಾರ ರೀ. ಹ್ಞೂ, ಆರಾಮ.
ಈ ಯಾರೋ ರಾಶಿಗಟ್ಲೆನೆ ಈ ಉಳ್ಳಾಗಡ್ಡಿ ರಾಶಿ ತಂದು ಕೊಟ್ಟಲ್ಲ, ಅದ್ರ ಬಗ್ಗೆ ಹೇಳ್ರಿ.
ಇವು ನಾವು ಬರೋದಕ್ಕಿಂತ ಮೊದ್ಲು ಹಾಕ್ಯದಾರ.
ಹ್ಮ್,
ಒಂದು ಸ್ವಲ್ಪ ವೇಸ್ಟೇಜ್ ಬರ್ತಾವಂದು ಈಗ ಅವಾಗೆಲ್ಲ ವರ್ಣ ಮಾಡಕ್ಕೆ.
ಎಲ್ಲ ಕ್ಲೀನ್ ಮಾಡಕತ್ತಾರ.
ಹ್ಞೂ.
ಹ್ಮ್, ಎಷ್ಟು ನಿಮ್ಗೆ ಏಜ?
74 ರೀ.
ಬಾ 74ನೇ ವಯಸ್ಸಿನಾಗನು ಅಜ್ಜನ ಸೇವೆ ಮಾಡಕ್ ಬಂದಿರಲ್ಲಪ್ಪ ಮುದುಕಾಗಿ. ಹಾಂ, ಯಾವ ಊರಿಂದ ಬಂದಿರಿ?
ಹ್ಞೂ. ಹೂವಿನಡಗಲಿ ತಾಲೂಕು ಗುಜ್ನೂರು.
ಎಷ್ಟು ದಿನ ಆತ್ರಿ ಬಂದು?
ಅಲ್ಲಿ ನಾವು ಈ ವರ್ಷ ಬೇರೆ ಕಲಾ ಸೇವಾದೊಳಗೆ ಇದೀವಿ.
ಸೇವೆ ಮಾಡ್ಕೋತಾನ ಇದ್ದೀರಿ, ಇಲ್ಲೇ ಇದ್ದೀರಿ?
ಹ್ಞೂ.
ಓ, ಊರಿಗೆ ಹೋಗಿಲ್ಲ ಯಾಕೆ ಅಜ್ಜ? ಊರಿಗೆ ಯಾಕೆ ಹೋಗಿಲ್ಲ?
ಅದನ್ನ ಸೇವೆ ಮಾಡ್ಬೇಕನ್ನೋದು ಒಂದು ಆಸೆ ಹುಟ್ಟಿತು.
ಹ್ಞೂ ಹ್ಞೂ.
ಹಂಗಾಗಿ ಹೋಗಿಲ್ಲ ಜಾತ್ರೆ
ಹಿಂಗೆ ವರ್ಷ ಬರ್ರಿ, ಇಲ್ಲಿ ಏನಾಗ್ತೈತೆ ನೋಡು, ಉಳ್ಳಾಗಡ್ಡಿ ಹೌದು ಹೇಳೋದು. ಹಾಂ ಹೇಳಜ್ಜ, ಏನವ ಹೇಳಪ್ಪ.
ಹಂಗಾಗಿ ಊರ ಕಡೆ ಹೋಗಿಲ್ಲ, ಜಾತ್ರೆ ಮುಗ್ದಿಂದ ಹೋಗ್ಬೇಕು.
ಓಕೆ ರೀ. ಹ್ಞೂ, ಉಳ್ಳಾಗಡ್ಡಿದೆಲ್ಲವೇ ಇದನ್ನ ನೀವ ಮಾಡಾಕತ್ತೀರನ ವ್ಯವಸ್ಥೆನ?
ಹ್ಞೂ
ಆರಾಮದಿರಲ್ಲ?
ಹ್ಞೂ, ಆರಾಮದೀವಿ.
ಹಾಂ, ಓಕೆ ಅಜ್ಜ, ಓಕೆ, ನಮಸ್ಕಾರ.
ಹ್ಞೂ.
ಹಾಂ, ಏನು ನಿಮ್ಮ ಹೆಸರು?
ಚೆನ್ನಪ್ಪ ಹೊಸ್ಮನಿ.
ಚೆನ್ನಪ್ಪ ಹೊಸಮನಿ. ಈ ಅಜ್ಜ ಮಾತಾಡ್ತತನ? ಮಾತಾಡ್ತಿ? ಏ ಭಾರಿ ಮಾತಾಡ್ತತಿ. ಈ ಕಡೆ ಬಾರಪ್ಪ
ತಾತ ಸರಿ ಈ ಕಡೆ
ಅಜ್ಜ.
ನಿಮ್ಮ ಹೆಸರೇನ್ರಿ?
ನಮ್ಮದು ವೀರಭದ್ರಪ್ಪ ಅಂತೇಳಿ.
ಹ್ಮ್
ನಮ್ಮದು ಚಿಕ್ಕಬಳ್ಳಾಪುರ ತಾಲೂಕು, ಜಿಲ್ಲೆ ಚಿಕ್ಕಬಳ್ಳಾಪುರ.
ಹ್ಮ್
ಇಲ್ಲಿ ಬಂದು ವರ್ಷಕ್ಕೊಂದ್ಸಾರಿ ಒಂದು 10 ದಿನ ಜಾತ್ರೆ ಮೊದಲು 5 ದಿನ, ಜಾತ್ರೆ ಆದಮೇಲೆ 5 ದಿವಸ, ತೇರಾದ್ಮೇಲೆ ಸೇವೆ ಮಾಡಿ ಊರಿಗೆ ಹೋಗ್ತೀನಿ.
ಹ್ಮ್ ಸೇವೆ ಮಾಡಿ ಹೋಗ್ಬಿಡ್ತೀರಿ. ಯಾ ಇಷ್ಟು ವಯಸ್ಸಿನಾಗನು ಅಲ್ಲೇ ಮನ್ಯಾಗ ಇರ್ಬೋದಲ್ಲ ಆರಾಮಾಗಿ.
ದೇವ್ರು ಯಪ್ಪ ನನಗೆ ಆರೋಗ್ಯ ಬಗ್ಗೆ ಕೊಟ್ಟವನೆ. ಈವರೆಗೆ ಯಾವ ಮಾತ್ರೆ ಏನು BP ಮಾತ್ರೆ ಶುಗರ್ ಮಾತ್ರೆ ನೋಡಿಲ್ಲ. ಇಲ್ಲಿ ಬಂದ ನನಗೆ ಆರೋಗ್ಯ ಚೆನ್ನಾಗಿ ಕೊಟ್ಟರೆ ಸಾಕು ನನಗೆ, ಇನ್ನೇನು ಐಶ್ವರ್ಯ ಏನು ಬೇಡ ನನಗೆ, ಆರೋಗ್ಯ ಒಂದು ಕೊಟ್ಟರೆ ಸಾಕು ನನಗೆ.
ಅದಕ್ಕೆ ನೀವು ಸೇವೆಗೆ ತೊಡಿಕೊಂಡ್ರಿನ? ಭಾರಿ ಖುಷಿ ಆತಪ್ಪ ಅಜ್ಜ. ಎಷ್ಟು ಜನ ಬಂದಿರಿ?
ನಾನೊಬ್ಬನೇ, ಹುಟ್ಟಿರೋನೊಬ್ಬ ಸಾಯೋನೊಬ್ಬ, ಒಬ್ಬನೇ, ಎಲ್ಲಿಗೆ ಹೋದ್ರು ಒಬ್ಬನೇ ಬರೋದು.
ಅಮ್ಮ?
ಅಮ್ಮ ತೀರ್ಕೊಂಡ್ರು.
ಹ್ಮ್ ಅಮ್ಮನೂ ಇದ್ರೆ ಕರ್ಕೊಂಬರ್ತಿದ್ರಲ್ಲ.
ಯಾರಿಗೂ ಇದು ಮಾಡೋಕ್ಕಾಗಲ್ಲ. ನಿನಗೆ ಬಾ ಅಂತ ಹೇಳ್ತೀನಿ, ನೀನು ಇಷ್ಟ ಬರ್ತೀಯ ಬರಲ್ಲ ಅಂತೀಯ.
ಹ್ಮ್
ನಾನು ಬರ್ಬೇಕಂತಿದ್ದೀನಿ, ಆ ಟೈಮ್ ಬಂದೇ ಬರ್ತೀನಿ, ಹೋಗ್ತೀನಿ ಅಷ್ಟೆ.
ಯಾಕೆ ಮನಸ್ಸು ಇದನ್ನ ಮಾಡ್ಕೊಂಡ್ಬಿಟ್ರಲ್ಲ?
ಏನಿಲ್ಲ, ನಾನು ಇಲ್ಲಿ ಅಪ್ಪನ ಸೇವೆ ಮಾಡಬೇಕು ಅಂತಂದರೆ ಈ 5ನೇ ತಾರೀಕಿಗೆ ಬರಬೇಕಾಯ್ತು.
ಹ್ಮ್ ಹ್ಮ್
ಅಲ್ಲಿ ಸ್ವಲ್ಪ ಊರಲ್ಲೇನೋ ಸ್ವಲ್ಪ ಕೆಲಸ ಇತ್ತು, ಬರೋಕ್ಕಾಗಲಿಲ್ಲ. ರಾತ್ರಿ 10:30ಯಲ್ಲಿ ತುಮಕೂರು ರೈಲ್ವೆ ಸ್ಟೇಷನ್ ಹತ್ಕೊಂಡೆ.
ಹ್ಮ್
ಇಲ್ಲಿ 7 ಗಂಟೆಗೆ ಬಂದು ಇಳಿದೆ. ಇಲ್ಲಿ ಬಂದು ಸೀದಾ ಬಂದು ಇಲ್ಲಿ ಸೇವೆ ಮಾಡ್ಕೊಂಡು ಕೂತ್ಕೊಂಡೆ.
ಹ್ಮ್ ಭಾರಿ ಬಿಡಪ್ಪ, ಖುಷಿ ಇದೆ.
ಅದು ಹೇಳ್ತೀನಲ್ಲ, ಆರೋಗ್ಯ ಒಂದು ಕೊಟ್ಟರೆ ಕೊಟ್ಟು ನಾನು ಸಾಯೋರ್ಗೆ ಆರೋಗ್ಯ ಒಂದು ಕೊಡಬೇಕಷ್ಟೇ.
ಹ್ಮ್
ಹಣ ಬೇಡ, ಐಶ್ವರ್ಯ ಯಾವುದೇ ಬೇಡ ನನಗೆ. 2 ಜನ, ಒಬ್ಬ 4 ಜನ, ಏ ಪರವಾಗಿಲ್ಲಪ್ಪ ಇರ್ಬೋದು.
ಮಕ್ಕಳು ಇದ್ದಾರಾ?
ಒಂದು ಹೆಣ್ಮಗ
ಹ್ಮ್ ಕೊಟ್ಬಿಟ್ರೆ ಅವ್ರನ್ನ.
ಕೊಟ್ಟು ಕೊಟ್ಟು ನನಗೆ ಚಲೋ ಆಯ್ತು.
ಹ್ಮ್
ನನಗೆ ದೇವ್ರೆಲ್ಲ ಕೊಟ್ಟವನೇ, ಆರೋಗ್ಯವನ್ನು ಕೊಟ್ಟವನು, ಸಾಕು ನನಗೆ.
ಹ್ಮ್ ಹ್ಮ್
ಯಾವ ಐಶ್ವರ್ಯನೂ ಬೇಡ.
ಸರಿ ಅಜ್ಜ, ಖುಷಿಯಾಗಿರ, ಆರಾಮಾಗಿರ. ನಮಸ್ಕಾರ.
ನಮಸ್ಕಾರಪ್ಪ ಎಲ್ಲ ಆಯಪ್ಪನ.
ಹ್ಮ್ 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 ಯಪ್ಪ, ಏನ ಹೇಳಕತ್ತಿದ್ ಇವತ್ತಿನ ಪೀಳಿಗೆ?
ಇವಾಗಿನ ಪೀಳಿಗೆಗಳಿಗೆ ಫಸ್ಟ್ ಸಂಸ್ಕೃತಿ ಇಲ್ಲ.
ಹ್ಮ್
ಗುರು ಯಾರು, ತಂದೆ ಯಾರು, ತಾಯಿ ಯಾರು, ಹಿರಿಯರು ಯಾರು, ಅವರು ಒಂದು ಸನ್ಮಾರ್ಗದರ್ಶನದೊಳಗೆ ನಾವು ಬದುಕಿದ್ರೆ ಮುಂದೆ ನಮ್ಮ ಜೀವನ ಪಾವನ ಆದೀತಲ್ಲ ಅಂತಕ್ಕಂಥ ನಮ್ಮ ಮಕ್ಕಳಿಂದ ಹಿಡಿದು ತನ್ನ ಮಕ್ಕಳು ಎತ್ತಿ ಹಿಡ್ಕೊಂಡು ಹೇಳ್ತಾ ಇದಾರ ಅಂತ ನೀವು ತಿಳ್ಕೊಳಕ್ ಹೋಗ್ಬೇಡ್ರಿ.
ಭಾವನೆ ಇಲ್ಲ. ಹ್ಮ್ ಹ್ಮ್
ಪ್ರಜೆ ಹುಟ್ಟತಕ್ಕಂಥ ಪ್ರಜೆನೇ ಈ ರೀತಿ ಐತಿ ಇವತ್ತು ಯುವ ಪೀಳಿಗೆಗಳು.
ನಿಮ್ಮಂಥ ಸಂಸ್ಕಾರ ನಮಗಿಲ್ಲ ಅಂತೀರಿ, ಸತ್ಯ ಐತಿ ಇದು.
ಸಂಸ್ಕಾರದೊಳಗೆ ಬದುಕಿದಾಗ ಅವನಿಗೆ ಮುಂದೆ ಸನ್ಮಾರ್ಗ ಅನ್ನೋದು ಸಿಗ್ತತಿ.
ಹ್ಮ್ ಹ್ಮ್
ನಾನು ಹಿಡ್ಕೊಂಡನು ಸಂಸ್ಕಾರದೊಳಗೆ ನಾವು ಎಂದು ಅದರ ಪಳಗದಲ್ಲೋ ಸನ್ಮಾರ್ಗದ ರೂಪ ನಮಗೆ ತೋರೋದಲ್ಲ ಅದು.
ಏನು ಓದಿರಿ ನೀವು?
ನಮ್ಮದು ಓದಿರೋದು ಮೂರೇ.
ಮೂರನೇತ್ತು ಓದಿದ್ರು ನೀವು ಡಿಗ್ರಿ ಅಲ್ಲ MA ಓದಿದ್ಕಿಂತ ಚಂದ ಮಾತಾಡ್ತೀರಿ ನೀವು. ಅಷ್ಟು ಜ್ಞಾನ ಇದೆ ನಿಮ್ಮಲ್ಲಿ.
ಭಗವದ್ಗೀತೆ, ಭಗವತ, ಆದಿಶಕ್ತಿ ಪುರಾಣ ಎಲ್ಲ, ಮಹಾಭಾರತ, ರಾಮಾಯಣ ಎಲ್ಲ
ಹಾಂ, ಓದ್ತೀರಲ್ಲ? ಓದ್ತೀರಿ ನೋಡಪ್ಪ ಅಜ್ಜ.
ನಮ್ಮ ದೋಸ್ತರವು ಜನಗಳು ಸಂಘ ಇಲ್ಲ ನಮಗೆ.
ಹ್ಞೂ ಮೂರನೇತನ ನಿಮ್ಮ ಶಾಲೆ ಹೆಂಗಿದ್ವು ಅವಾಗ? ಹೆಂಗೆ ಕಲ್ತ್ರಿ ಅವನು?
ನಾವು ತಿಂಗಳ 12 ರೂಪಾಯಿ ಕೊಟ್ಟು ಟೀಚರ್ಗಳಿಗೆ ನಾವು ಮನೆಯಿಂದ
ಇದ್ವ ನಿಮ್ಮ ಕಾಲದಾಗ ಶಾಲೆ ಚಂಗ್ ಹೆಂಗೆ ನಮ್ಮಂಗಿದ್ವನ ಎಲ್ಲ?
ಇದೇ ಟೈಪ್ ಇರೋ ಭಾಳ ಹುಡುಗರು ಇರ್ತದಲ್ರಿ.
ಹ್ಞೂ ಹ್ಞೂ ಹ್ಞೂ
ರುದ್ರಮುನಿ ಸ್ವಾಮಿಗಳು ಮಾಡ್ತಾಗ ನಡೀತು.
ಮಠದಾಗ ಕಲ್ತವ್ರು ನೀವು. ಮಠದಾಗ ಕಲ್ತದಕ್ಕೆ ಇಷ್ಟು ಜ್ಞಾನ ಐತೆ ನೋಡ್ರಿ ನಿಮ್ಗೆ. ಸರಿಯಪ್ಪ, ಮಾಡಿ ನಿಮ್ಮ ಕೆಲಸ ಮಾಡ್ರಿ. ನಮಸ್ಕಾರ.
ನಿಮ್ಮ ಹೆಸರು ಏನು ಸರ್?
ನನ್ನ ಹೆಸರು ಮುತ್ತಣ್ಣ ಅಂತೇಳಿ, ನಾನು ಕುಷ್ಟಗಿಯವರು.
ಇದೇ ಊರವ್ರು.
ನಾವು. Thank you.
ಕರಿಬೇವು.
ನಮಸ್ಕಾರ ಅಮ್ಮ, ಆರಾಮದಿರಿ?
ನಮಸ್ಕಾರ. ಯಾವ ಆರಾಮ.
ಏನು ನಿಮ್ಮ ಹೆಸರು?
ನಮ್ಮ ಹೆಸರು ಶಿವಮ್ಮ.
ಶಿವಮ್ಮ.
ಹ್ಞೂ.
ಯಾವ ಊರಿಂದ ಬಂದಿರಿ?
ಇದ ಊರ ಭಾಗ್ಯನಗರದಿಂದ ಬಂದ್ವಿ. ಭಾಗ್ಯನ ಮನೆಯಲ್ಲಿ ಮುಂಜಾನೆ ಬಂದ್ವಿ.
ಭಾಗ್ಯನಗರದಿಂದ ಬಂದೆ. ಯಾವಾಗ ಬಂದ್ರಿ? ಹ್ಞೂ ಹ್ಞೂ ಎಷ್ಟಾಗ್ಯಾವ ವಯಸ್ಸು ನಿಮ್ಗೆ?
74, 75 ಆಗಿರ್ಬೋದು.
74, 75 ಆಗಿರ್ಬೋದು ಅದು.
ಹಾಂ, ಅಷ್ಟ್ರಾಗ ಅಷ್ಟ್ರಾಗ.
ಹ್ಞೂ ಹ್ಞೂ ಕಿವಿ ಕೇಳ್ತಾವ?
ಹ್ಞೂ, ಕೇಳ್ತ.
ಕಣ್ಣು
ಕಣ್ಣು ತೆಗ್ಸೀವಿ ಒಂದು.
ತೆಗ್ಸಿರಿ?
ಹ್ಞೂ, ಪೊರೆ ಬಂದಿತ್ತಲ್ಲ, ಕಾಣಲ್ಲ, ತೆಗ್ಸೀವಿ.
ನಿನಗೆ ಸರಿಯಾಗಿ ಕಣ್ಣು ಇದಾಗಲ್ಲ, ಕಿವಿ ಕೇಳಲ್ಲ, ನೋಡಿದ್ರೆ ಅಜ್ಜನ ಸೇವೆ ಮಾಡಕ್ ಬಂದಿಯಲ್ಲ.
ಮಾಡ್ಬೇಕ್ರಿ ಇರುತ್ತಾನ. ಅದನ್ನ ಸೇವೆ ಮಾಡಿದ್ರೆ ನಮ್ಮನ್ನ ಅವ್ರ ಅಜ್ಜ ಕಾಯ್ತಾರೆ.
ಹ್ಞೂ ಹ್ಞೂ
ಹ್ಞೂ, ಅಜ್ಜರು ಕಾಯ್ತಾರೆ. ನಮ್ಮನ್ನ ಸೇವೆ ಮಾಡ್ಬೇಕು, ನಮ್ಮ ಕೈಲಾದೊಟ್ಟು ಮಾಡ್ಬೇಕು.
ನಿಮ್ಮ ಕೈಲಾದ.
ಹ್ಞೂ, ಎಲ್ಲ ಇದು ಬಿದ್ದು ಆಪ್ರೇಷನ್ ಆಗೈತೆ ರೀ, ರಾಡ್ ಹಾಕ್ಯಾರ ಹುಬ್ಬಳ್ಯಾಗ.
ಹ್ಞೂ ಹ್ಞೂ
ಹ್ಞೂ, ಆಪ್ರೇಷನ್ ಆಯ್ತು, ರಾಡ್ ಹಾಕ್ಯಾರ, ಹೊಲಿಗೆ ಬಿದ್ದಾವ.
ಹ್ಞೂ
ಹಂಗೆ ಬೈಕಿನ ಮೇಲೆ ಬಂದು ಕಳ್ಸಿಗ್ಯಾನ ಮಗ.
ಅಲ್ವೇ ರಾಡಕ್ಯಾರ.
ಹ್ಞೂ,
ನೀನು ನೋಡಿದ್ರೆ 70-80 ವಯಸ್ಸಾಗ್ಯವು.
ಹೊಲಿಗೆ ಬಿದ್ದಾವ. ಹ್ಞೂ
ಇಂಥ ವಯಸ್ಸಿನಾಗನು ಅಜ್ಜನ ಸೇವೆ ಮಾಡಿ ದುಡ್ದು ಹೋಗ್ಬೇಕಂತ ಬಂದಿಯಲ್ಲ, ಎಂಥ ಭಾವನೆ ಅವ ನಿಂದು?
ಹಾಂ ಹಾಂ, ದುಡಿಬೇಕು ರೀ.
ಆಯಮ್ಮ, ಬಾ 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 ಬಾ.
ಅಜ್ಜನ ಶಿವಮ್ಮ ಅಂದ್ನಲ್ರಿ.
ಏನೇವ ನಿಮ್ಮ ಹೆಸರು ಏನು? ಶಿವಮ್ಮ.
ಹ್ಞೂ ಹ್ಞೂ ಹ್ಞೂ, ಭಾಗ್ಯನಗರ.
ಭಾಗ್ಯನಗರದ ಶಿವಮ್ಮ ನೀನು. ಬಾ ಬಾ ಬಾ. ನಿನ್ನ ಮಾತಾಡಿಸಿದ್ ನನ್ನ ಭಾಗ್ಯ ನೋಡ್ಯವ. ಅಲ್ಲ, ನಾವು ಇನ್ನೂ ಏನು ಕಲಿಬೇಕು ನಿಮ್ಮಿಂದ ನೋಡು.
ಅವ್ರ
ಇಷ್ಟು ನಮಗೆ ಭಾವನೆ ಬಂದಿತ್ತನ ನಮ್ಮ ವಯಸ್ಸಿನ ಮಕ್ಕಳಿಗೆ. ಆ
ಅವ್ರವ್ರ ಭಾವನೆ ಅವ್ರಿಗೆ ರೀ. ಅವ್ರ ಅಜ್ಜರು ನೋಡೋದ ನಾವು ಏನು ದುಡ್ದೀವಿ ಎಲ್ಲ, ಮಕ್ಕಳು ಮರಿ ನೌಕರಿ ಅದಾರ, ದುಡಿದೀವಿ ಎಲ್ಲ, ಕಷ್ಟಪಟ್ಟೀವಿ.
ಹ್ಞೂ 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 ಹ್ಞೂ
ಅವ್ರಿಗೆ ಸುಖ ಕೊಟ್ಟನ ಅಜ್ಜ ಮಕ್ಕಳಿಗೆ. ಮೂರು ಮಂದಿ ಗಂಡು ಮಕ್ಳು ಅದಾರ, ಒಬ್ಬನೇ ಹೆಣ್ಮಗ ಹೆಣ್ಮಗಳು.
ಹ್ಞೂ ಹ್ಞೂ
ಹ್ಞೂ, ಇಲ್ಲಿ ತಾಲೂಕು ಪಂಚಾಯ್ತಿಗೆ ನೌಕರಿ ಮಾಡ್ತಾನೆ ಮಗ.
ನೌಕರಿ ಮಾಡ್ತಾನಲ್ಲ.
ಹ್ಞೂ, ಮಗ ಮೂವರು ಗಂಡು ಮಕ್ಕಳು, ಒಬ್ಬ ಹೆಣ್ಮಗಳು.
ಹ್ಞೂ ಎಷ್ಟದ್ರ ಮಕ್ಳು? ಎಷ್ಟದ್ರ? 3 ಗಂಡು ಮಕ್ಕಳು. ಹ್ಞೂ ಹ್ಞೂ ಹ್ಮ್.
ನಾಲ್ಕು
ಇಷ್ಟೊತ್ತನ ಏನ್ ಮಾಡಿದೆವ?
ಇದು ಕರ್ಬೇವು ಎಲ್ಲ ಆಗೈತೆ ರೀ, ಎಲ್ಲ ಸೋಸಿ ದೆಬ್ಬಿ ಕಸರು.
ಹ್ಮ್. ಇದೆಲ್ಲ ಕರ್ಬೇವು ಸೋಸಿದ್ರೆ ಅಬಾ ಬಾ ಬಾ.
ಹ್ಞೂ
ನಿಮ್ ಕೈಲಿ ಆದಟ್ಟ ಏನಾರ ಒಂದ್ ಮಾಡೋಣ ಅಂತ ಬಂದಿರಿ.
ಹ್ಞೂ ಹ್ಞೂ ಏನಾರ ಆಗೋದು ಮಾಡ್ಬೋದು ಅಂತ ಬಂದೀವಿ ನಾವು.
ನಿನ್ ಕೈಲಿ ಏನಾಗತ್ತೆ ಹೇಳಿ? ಏನಾರ ಏನು ದೊಡ್ಡ ಚೀಲ ಹೊತ್ಕೊಂಡು ಹೋಗೋದಾಗಲ್ಲ, ಅಕ್ಕಿ ಪಾಕೆಟ್ ಹೊತ್ಕೊಂಡು ಹೋಗೋದಾಗತ್ತೇನು?
ಅವನ್ನ ಕುಂತ್ಕೊಂಡ್ ಇಂಥವು ಹೆಚ್ಚು ಇಂಥವು ಅನ್ನ ಮಾಡೋದು ಸೋಸೋದು ಅಲ್ಲ, ಮನ್ಯಾಗ ಇದ್ದೀವಿ ಮಾಡೀವಿ, ಜಗ್ಗಿ ಮಾಡೀವಿ.
ಮನ್ಯಾಗ ಇರ್ಬೋದಲ್ಲ ಆರಾಮಾಗಿ. ಅಜ್ಜನ ಸೇವೆ ಇಷ್ಟ್ ದಿನ ಮಾಡಿರಲ್ಲ, ವಯಸ್ಸಿದ್ದಾಗ ಮಾಡಿರಿ, ಎಲ್ಲ ಮಾಡಿರಿ. ಹ್ಮ್
ಬೇರೆ ಕೆಲಸ ಮಾಡಬಾರ್ದೆಲ್ಲ ಕಲ್ಲು ಮಣ್ಣು ಹೊತ್ತೀವಿ, ಎಲ್ಲ ಮಾಡೀವಿ.
ಹ್ಮ್.
ಈಗ ಮತ್ತೆ ಹಿಂಗಾಯ್ತು, ಈಗ ಆಗೋದು ಮಟ್ಟ ಕೈಲಾದಷ್ಟು ಮಾಡೋಣ ಅಂತ ಬಂದ್ವಿ ಅದನ್ನ ಸೇವೆ ಮಾಡೋಕೆ.
ಮಾಡೇವ ಮಾಡ, ಭಾರಿ ಖುಷಿ ಆತ್ ನೋಡ. ನೀ ಭಾಳ ಚಂದ ಮಾತಾಡ್ತೀಯಮ್ಮ.
ಹ್ಞೂ
ಹ್ಮ್, ಓಕೆಮ್ಮ. ಮನೆಗೆ
ಹ್ಞೂ ಮನೆಗೆ ಈಗ ಸಾಯಂಕಾಲ ಬಕ್ರಿ ಇಲ್ಲಿ ಭಾಗ್ಯನಗರ ಬೈಕ್.
ಹೋಗ್ತೀರಿ? ಇಲ್ಲೇ ಇರ್ತೀರಿ? ಸಾಯಂಕಾಲ ಹೋಗ್ಬಿಡ್ತೀರಿ. ಮತ್ತೆ ಬರೋದನ್ನ ನಾಳೆ?
ಹ್ಞೂ ಅದನ್ನ ಜಾತ್ರೆ ಐತೆ ಅಲ್ರಿ, ಇನ್ನು ತೇರು ನಾಳೆ.
ಹಾಂ, ಮುಗಿಯೋ ತನಕ ಬರೋರ ಜಾತ್ರೆ ಮುಗಿಯೋ ತನಕ.
ಹಂಗ ಜಾತ್ರೆ ನಾಳೆ ತೇರು ನೋಡ್ಕೊಳದ್ರಿ.
ಹ್ಮ್
ಹ್ಞೂ ಆತು ಪ್ರಸಾದ ತಗೊಳೋದು, ಹೋಗೋದು, ಮತ್ತೆ ಬರೋದು.
ಹ್ಮ್ ಹ್ಮ್ ಹ್ಮ್.
ಇಲ್ಲಿ ಭಾಗ್ಯನಗರ ದೂರ ಇಲ್ಲ ಅಲ್ಲ.
ದೂರ ಇಲ್ಲ ಯಮ್ಮ.
ಓ
ಈ ನಿಮ್ಮ ಕಾಲದಾಗ ಜಾತ್ರೆನ ಹೆಂಗ್ ಮಾಡ್ತಿದ್ರಿ ಅಜ್ಜನ ಜಾತ್ರೆನ?
ಅಯ್ಯೋ, ನಮ್ಮ ಕಾಲದಾಗ ಸ್ವಸ್ತಿ ಇತ್ತು ಬಿಡ್ರಿ. ಈಗ ಭಾಳ ಬರೀ ಯಾವ್ದಾರ ಆಗಲಿ ಕಾಯಿ ಕರ್ಪೂರ ಪಳಾರ ಎಳೆ ಅದನ್ನು ಮಾಡ್ಕೊಂಡು ಹೋಗ್ತಿದ್ವಿ ಕಾಯಿ.
ಹ್ಮ್ ಹ್ಮ್. ನಿಮ್ಮ ಕಾಲದಾಗ ಗವಿಸಿದ್ದಪ್ಪನ ಜಾತ್ರೆನ ಎಷ್ಟು ರೂಪಾಯಿದಾಗ ಮಾಡಿರವ?
ಅಯ್ಯೋ, ಅದೇನು 50 ರೂಪಾಯಿ 100 ರೂಪಾಯಿದಾಗ ಆಗೈತೆ ಬಿಡ್ರಿ. 100 100 200 ರೂಪಾಯಿದಾಗ ಆಗೈತೆ ಅವಾಗಿನ ಕಾಲ.
ಆ ಹ್ಮ್.
ಈಗ ಈಗ ಬರೀ ಹುಡುಗ್ರ ಕೇಳಂಗೆ ನೋಡ್ರಿ, 100 200 ರೂಪಾಯಿ ಇರ್ತಾವ.
ಹುಡುಗ್ರ ಕೈಯಾಗ ಇರ್ತೈತೆ 500-500 ರೂಪಾಯಿ ಇವತ್ತ. ಹ್ಮ್.
ಈಗ ನಮ್ಮಂಥವ್ರಿಗೆ ಏನು ಅವಾಗಿಂದ ಈಗ ನಡೆಯಂಗಿಲ್ಲ.
50 ರೂಪಾಯಿದಾಗ ಜಾತ್ರೆ ಏನೇನ್ ಮಾಡ್ತಿದ್ರಿ ಅವಾಗ? ಏನೇನ್ ತೊಗೊಂತಿದ್ರಿ?
ಅವಾಗ ಕಾಯಿ ಕರ್ಪೂರ ಮಾಡ್ತಿದ್ವಿ ಆತಗ ಅಜ್ಜಗ.
ಹ್ಮ್ ಹ್ಮ್.
ಇಷ್ಟು ಪಳಾರ ತಗೊಂಡು ಬಳೆ ಪಳೆ ಹಾಕ್ಸ್ಕೊಂಡು ಹೋಗ್ತಿದ್ವಿ ಅಷ್ಟ. ಮತ್ತೇನಿಲ್ಲ.
ಅಜ್ಜ ಅಜ್ಜ
ಹ್ಞೂ ಆ ಅಜ್ಜನೂ ಅಲ್ಲೇ ತೀರ್ಕೊಂಡು ಒಂದು 20 ವರ್ಷ ಆತು ರೀ.
20 ವರ್ಷ ಆಯ್ತು.
ಹ್ಞೂ
ನೆನಪಾಕತನ?
ಏನು ಮತ್ತೆ ಬಾಳೆ ಮಾಡಿ ಮಕ್ಕಳು ಮರ್ಯಾದೆ ನೆನಪಾಗಲ್ಲನ್ರಿ.
ಹ್ಮ್.
20 ವರ್ಷ ಆತು. ಅದೇನು ಮಕ್ಕಳು.
ಇಬ್ರು ಹೋಗಿದ್ರನ ಇದ್ದಾಗ ಜಾತ್ರೆಗೆ
ಹ್ಞೂ ಹ್ಞೂ ಅದು ಒಬ್ಬೊಬ್ಬರು ಹೋಗ್ತಾರೆ, ಇಬ್ಬರು ಹೋಗ್ತಾರೆ. ಹ್ಞೂ
ಕರ್ಕೊಂಬರ್ತಿದ್ರ ಅಜ್ಜ. ಈಗ ಒಬ್ಬಾಕೆ ಬರಾಕತ್ತಿಲ್ಲ.
ಹ್ಞೂ ಇಲ್ಲೇ ಮಗ ಅದಾನ ರೀ, ನೌಕರಿ ಮಾಡ್ತಾನೆ, ಮನೆ ಮಾಡೀವಿ ಈಗ ಭಾಗ್ಯನಗರದಾಗ.
ಹ್ಮ್ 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 ಹ್ಮ್. ಈಗ ಯಾರ್ಯಾರು ಬಂದಿರಿ ನೀವು? ಒಬ್ಬಾಕೆ ಬಂದಿರ?
ಇಲ್ಲ ಇಲ್ಲ, ಮಗ ಮೊಮ್ಮಕ್ಕಳು ಬಂದಾರ.
ಹ್ಮ್. ಇಲ್ಲೆಲ್ಲ ಬಂದಾರನ?
ಸೊಸೆ ಈಗ ಹೊರಗೆ ಹೋಗ್ಯಾನ ಮಗ, ಮೊಮ್ಮಕ್ಳು ಕರ್ಕೊಂಡು.
ಎಲ್ಲಿದಾರ ಅವ್ರು? ಹ್ಮ್ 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 ಹ್ಮ್.
ಸೊಸೆ ಮೊಮ್ಮಕ್ಕಳು ಮಗ ಇದು ಬಂದು.
ಸರಿ ಅಮ್ಮ, ಮಾಡೇವ.
ಹ್ಞೂ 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 ಯಪ್ಪ ಬೇಡಪ್ಪ, ಪುಣ್ಯ ಬರ್ಲಕ್ಕಪ್ಪ.
ನಂಗೆ ಆ ಅಜ್ಜನ ಆಶೀರ್ವಾದಕ್ಕಿಂತ ನೀನ ಎಲ್ಲ ನಮ್ಗೆ. ಹಾಂ, ಓಕೆ ಅಮ್ಮ, ಆರಾಮಾಗಿರ.
ನಮ್ಮಂತಾಗ ನಿಮ್ಗೆ ತ್ರಾಸು ಕೊಡಬಾರ್ದು ಅಜ್ಜ.
ಹ್ಮ್ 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 ಹ್ಮ್
ನಾವು ಎಲ್ಲ ಅದ ನಾವು ಎಲ್ಲ ಕಷ್ಟಬಿಟ್ಟು ಅನುಭವ್ಸೀವಿ, ನಮ್ಮ ಕಷ್ಟ ನಿಮಗೆ ಬರಬಾರ್ದು.
ಹ್ಮ್ ಹ್ಮ್. ಇರ್ಲಿ ಅಮ್ಮ, ನಿಮ್ಮ ಆಶೀರ್ವಾದ ಇರಲಿ ನಮ್ಮಲ್ಲೇ.
ಹ್ಞೂ ಅಜ್ಜ ಅಜ್ಜನ ಬೇಡ್ಕೊಂತ ನಮ್ದೇನು ಹಾಗೆ ಐತಪ್ಪ, ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಸುಖ ಕೊಟ್ಟು ಆರೋಗ್ಯದಿಂದ ಇಡು ಅಂತ ಆತಗ ಬೇಡ್ಕೊಂತೀವಿ ಹ್ಞೂ ಹ್ಞೂ ಹ್ಞೂ.
ನಮಸ್ಕಾರ. ಹ್ಮ್ ಹ್ಮ್ ಹ್ಮ್. Thank you ಅಮ್ಮ, ಖುಷಿ ಆಯ್ತು ನಿನ್ನ ಮಾತಾಡಿಸಿ. ಹಾಂ.